ఇంద్రస్యాగ్నిస్య రాష్ట్రం ధారయత ధ్రువం. వ్యాపార ప్రారంభ ముహూర్తః శుభముహూర్తో అస్తు. Right leg, right leg.
Only jewelry. It's on, huh? Acha, okay.
Madam, this side.
ನನಗೆ ದಾವಣಗೆರೆಗೆ ಇನ್ವೈಟ್ ಮಾಡಿದಂಥ ಈ ಒಂದು ಫ್ಯಾಮಿಲಿಗೆ, ಚೆನ್ನೈ ಸಿಲ್ಕ್ಸ್ ಅವರ ಫ್ಯಾಮಿಲಿಗೆ ತುಂಬ thanks. ದಾವಣಗೆರೆಯಲ್ಲಿ ಅವರ ಚೆನ್ನೈ ಸಿಲ್ಕ್ಸ್ ಶಾಪಿಂಗ್ ಮಾಲ್ ಲಾಂಚ್ ಆಗಿದೆ. ಇವತ್ತು ಉದ್ಘಾಟನೆಗೆ ನಾನು ಬಂದಿದ್ದೀನಿ. ಅದ್ಭುತವಾಗಿರುವಂಥ ಒಂದು ಶಾಪಿಂಗ್ ಮಾಲ್. ಆ್ಯಂಡ್ ಈಗ ಜಸ್ಟ್ ನಾನು ಹಲವಾರು ಸಾರೀಸ್ನ ನೋಡಿದೆ. ತುಂಬ ಒಳ್ಳೆ ಕಲೆಕ್ಷನ್ಸ್. ಇದು 26ನೇ ಸ್ಟೋರ್ ಅವ್ರದ್ದು. ಆಂಧ್ರ, ತೆಲಂಗಾಣ, ಚೆನ್ನೈ ಹಾಗೆ ಮಹಾರಾಷ್ಟ್ರ. ಸೊ ಇವಾಗ ದಾವಣಗೆರೆಯಲ್ಲಿ ಫಸ್ಟ್ ಸ್ಟೋರ್ ಲಾಂಚ್ ಆಗ್ತಿದೆ. ಸೊ ತುಂಬ ಖುಷಿ ಇದೆ. ಇನ್ನೂ ಒಂದಷ್ಟು ಈ ಒಂದು ಚೆನ್ನೈ ಮಾಲ್ ಒಂದು ಹಲವಾರು ಕಡೆ ಲಾಂಚ್ ಆಗಬೇಕು ಅಂತ ಪ್ಲಾನ್ ಮಾಡ್ತಿದ್ದಾರೆ. ನೆಕ್ಸ್ಟ್ ಬಂದು ರಾಯಚೂರು, ನೆಕ್ಸ್ಟ್ ಬಂದು ರಾಯಚೂರಲ್ಲಿ. ಸೊ ಮಾರ್ಚ್ 8ನೇ ತಾರೀಕು ರಾಯಚೂರಲ್ಲಿ ಲಾಂಚ್ ಆಗ್ತಿದೆ. ಆ್ಯಂಡ್ 10th ಬಂದು ಕಡಪದಲ್ಲಿ. ಸೊ ಒಂದಷ್ಟು ಜಾಗಗಳಲ್ಲಿ ಇವರ ಒಂದು ಬ್ಯೂಟಿಫುಲ್ ಕಲೆಕ್ಷನ್ಸ್ ಇರುವಂಥ ಚೆನ್ನೈ ಮಾಲ್ನ ಉದ್ಘಾಟನೆ ಆಗ್ತದೆ.
ಅವನವನು ಎಷ್ಟು ಚೆನ್ನಾಗಿ ಕರ್ಕೊಂಬಂದ.
ಆ್ಯಂಡ್ ಇವತ್ತು ಇನ್ನೊಂದು ಏನು ಅಂದರೆ, ನನಗೆ ಸರ್ಪ್ರೈಸ್ ಅಂತ ಅನ್ಸಿದ್ದು, ಏನೇ ಒಂದು ಫ್ಯೂ ಕಲೆಕ್ಷನ್ಸ್, ಎಲ್ಲ ಕಲೆಕ್ಷನ್ಸು 99 ರೂಪಾಯಿಗೆ ಸ್ಟಾರ್ಟ್ ಆಗುತ್ತೆ, 99 ರುಪೀಸಿಗೆ ಸ್ಟಾರ್ಟ್ ಆಗುತ್ತೆ ಅಂತೆ. ಯಾರು ಬಂದು ಶಾಪ್ ಮಾಡುವಂತ ಒಂದು ಜಾಗ, ವೆರಿ ಅಫೋರ್ಡಬಲ್. ಇದು ವೆರಿ ಸರ್ಪ್ರೈಸಿಂಗ್ ನನಗೆ. ಇವತ್ತು ಒಂದೇ ದಿನ ಅಂತ ಅನ್ಕೊಂಡೆ ನಾನು ಇದು ಒಂದು ಆಫರ್ ಅಂತ ಇರೋದು, ಬಟ್ ಇಲ್ಲ, ಇದು ಪ್ರತಿದಿನ ಅಂತ ಈ ಆಫರ್. It's very nice. And ಈ ಒಂದು ಫ್ಯಾಮಿಲಿಗೆ, ಈ ಒಂದು ಶಾಪ್ಗೆ ಹಲವಾರು ಶಾಪ್ಗಳು ಇನ್ನೊಂದಷ್ಟು ಬರಲಿ ಆ್ಯಂಡ್ ಒಳ್ಳೇದಾಗ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವರು ಮೂಲತಃ ಆಂಧ್ರದವರು, ಸೊ తెలంగాణదವರು. ఏమైనా మాట్లాడతారా?